ಮುಖ್ಯಮಂತ್ರಿಗಳು ಗೊತ್ತು, ಮುಖ್ಯಮಂತ್ರಿಗಳ ಪರಮಾಧಿಕಾರ. ಸಂಪುಟ ವಿಸ್ತರಣೆ ಯಾರು ಇರ್ತಾರೆ?
C M.
C M ಆಗಿ
ಮುಖ್ಯಮಂತ್ರಿಗಳು. ನಾನು ಕೇಳಿದ್ರೆ ನಾನು ಹೇಳುತ್ತೆ ಸಿ ಎಂ ಅವರು, ಹೈಕಮಾಂಡ್ ಅವರು.
Sir, ಏನಂದ್ರೆ ವಿಜಯಪುರ ಮಾನ ಮೇಯರ್ ಮೇಯರ್ ಉಪ ಮೇಯರ್
sir, ನಾಡಿದ್ದು ಮೇಯರ್ ಮೇಯರ್ ಚುನಾವಣೆ ಇದೆ ಸರ್. ಮೇಯರ್ ಚುನಾವಣೆ ಇದೆ
ಅದೇ ಆಯ್ತು, ಚುನಾವಣೆ ಆಗ್ತದೆ,
ಈಗ ಬಿಜೆ ಸರ್
ಅಲ್ಲ, ನಿಮ್ದಾಗುತ್ತೆ ಅವ್ರದ್ದು ಹೆಂಗೆ
ಬಿಜೆಪಿಯಿಂದ
ನೋಡೋಣ, ಗೊತ್ತಾಗ್ತದೆ,
ಸರ್ ಬಿಜೆಪಿ ಈಗ ಎಮ್ ಎಲ್ ಸಿಗಳನ್ನ ಕೆಲವೊಂದು ಮತದಾರನಾಗಿ ಮಾಡಿ ಸಂಖ್ಯಾಬಲ ಹೆಚ್ಚಿಸಿಕೊಂಡು ಸರ್.
ಮಾಡಿದಾರೆ ಸರ್. ನೀವು ನಾಲ್ಕು ಮಂದಿ, ಕಾಂಗ್ರೆಸ್ ನಾಲ್ಕು ಮಂದಿ ಮಾಡಿದ್ದಾರೆ
ನಡೀತಿರ್ತದೆ ಇವೆಲ್ಲನೂ ಕೂಡ ಇದರಲ್ಲಿ. ಅದಕ್ಕೆ ನೋಡೋಣ, ನಾಳೆ ಚುನಾವಣೆ ಆಗ್ತದೆ.
ಈಗ ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ, ಲೋಕಾಯುಕ್ತ ಕುಣಿಕೆಯಿಂದ ಪಾರಾಗಿರ್ಬೋದು ಮುಡಾ ಹಗರಣ ಸಿ ಎಂ ಅವರು, ಸಿ ಬಿ I ಇದೆ ಮುಂದೆ ನೋಡ್ಕೋತೀವಿ.
ಅದು ಸಿ ಬಿ I ಇವ್ರ ಮನೆದತ್ತ ಲೋಕಾಯುಕ್ತರ ಮೇಲೆ ವಿಶ್ವಾಸವಿಲ್ಲ ಅವ್ರಿಗೆ. ಸಿ ಬಿ I ಅಂದ್ರೆ ಏನು, ಅದು ಬಿ ಜೆ ಪಿ ವಿಂಗ್. ಅದು ಲೋಕಾಯುಕ್ತರಿಂದ ತನಿಖೆ ಆಗಿದ್ದು ನಾವು ಇದು ಮಾಡ್ತೀವಿ, ಸಿ ಬಿ ಐದಿಂದ ಇದು ಮಾಡ್ತೀವಿ ಅಂತಂದ್ರೆ, ಲೋಕಾಯುಕ್ತರು ಒಮ್ಮೆ ನಿರ್ಣಯ ಕೊಟ್ಟಾದ್ಮೇಲೆ ಆ ಸಿ ಬಿ ಐ ಕೇಸ್ನು ಕೂಡ ಏನು ಅನ್ನೋದು ಗೊತ್ತಾಗ್ತದೆ ನಿಮಗೆ, ಅರ್ಥ ಆಗ್ತದೆ.
ಸರ್. ಜಿಲ್ಲೆಯಲ್ಲಿ ದರೋಡೆ ಪ್ರಕರಣ ಡೈಲಿ ಜಾಸ್ತಿ ಆಗ್ತದೆ.
ಅದನ್ನ ನಮ್ದು ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತಿನ ಸುತ್ತ ಇನ್ಸಿಡೆಂಟ್ಸ್ ಆಗಿದಾವು. ಅದನ್ನು ಕೂಡ ಭಾಳ ಕಠಿಣವಾದಂಥ ಕ್ರಮ ಕೈಗೊಳ್ತಾರೆ. ನಮ್ಮಲ್ಲಿ ಕೂಡ ಎಸ್ ಪಿ ಅವರು ಭಾಳ ಒಂದು ಇದರಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರು ಭಾಳ ಸಮರ್ಥನೂ ಕೂಡ ಇದ್ದಾರೆ ಎಸ್ ಪಿ ಅವರು. ಅವ್ರು ನಾನು ಕೂಡ ಅವ್ರಿಗೆ ಮಹತ್ವದ ಚರ್ಚೆ ಮಾಡಿದ್ದೀನಿ, ಒಬ್ಬನ ಶೂಟ್ ಮಾಡಿ ಇದು ಮಾಡಿದ್ದೀನಿ ನಾನು. ಹೀಗಾಗಿ ಇದನ್ನು ಹತ್ತಿಕ್ಕುವಂಥದ್ದು ಗೌರಿಕವಲ ಆ ಕಡೆ ತಮಿಳುನಾಡು, ಈ ಕಡೆ ಮಹಾರಾಷ್ಟ್ರ, ಬೇರೆ ಮಧ್ಯಪ್ರದೇಶ, ಬೇರೆ ಬೇರೆ ಕಡೆಯಿಂದ ಬಂದು ಇದೆಲ್ಲವೂ ಕೂಡ ಎಲ್ಲ ಕಡೆನೂ ಕೂಡ ನಡೆದು, ಬೀದರ್ನಲ್ಲಾಯಿತು, ಮೈಸೂರಿನಲ್ಲಾಯಿತು, ಇಲ್ಲಿ ಆಯಿತು, ಹೀಗಾಗಿ ಮಂಗಳೂರಿನಲ್ಲಾಯಿತು, ಎಲ್ಲವನ್ನು ಕೂಡ ಗೃಹ ಇಲಾಖೆ ಭಾಳ ಮುಖ್ಯಮಂತ್ರಿಗಳು ನಿರ್ದೇಶನ ಕೊಟ್ಟಿದ್ದಾರೆ.
ಮಧ್ಯಪ್ರದೇಶ
ಭಾಳ ಇದರಿಂದ ಇದನ್ನು ಕಠಿಣವಾಗಿ ಇವ್ರ ಮೇಲೆ ಕ್ರಮ ಕೈಗೊಳ್ತೀವಿ. ಇವರೆಲ್ಲರನ್ನು ಪತ್ತೆ ಹಚ್ಚುವಂಥ ಕೆಲಸ
ಬಾರ್ಡರ್ ಜಿಲ್ಲೆಗಳೇ ಟಾರ್ಗೆಟ್ ಆಗ್ತದೆ.
ಎಲ್ಲ ಕಡೆನೂ ಆಗ್ತಾ ಇದೆ.
ಸರ್, ಈಗ ಮತ್ತೊಂದು ಉಷ್ಣ ವಿದ್ಯುತ್ ಸ್ಥಾವರ ವಿಜಯಪುರದಲ್ಲಿ ಸ್ಥಾಪನೆ,
ಹಾಂ
ಮತ್ತೊಂದು ಉಷ್ಣ ವಿದ್ಯುತ್ ಸ್ಥಾವರ.
ಮತ್ತೊಂದು ಉಷ್ಣ ವಿದ್ಯುತ್ ಸ್ಥಾವರ ಮಾಡ್ತಾ ಇದ್ದಾರೆ ಅಂತೇಳಿ ಮನೂರು ಹನ್ನೆರಡು ನೂರು.
ಮಣೂ ಮಣೂರಿನಲ್ಲಿ ವಿದ್ಯುತ್ ಅಣು ಅಣು ವಿದ್ಯುತ್ ಸ್ಥಾವರ ಅಂತ ಇದು ಮಾಡ್ತಾರೆ ಸರ್.
ನೋಡಿ, ಅದು ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, ಭಾಳ ದಿವಸ ಕೇಳ್ಕೊಂತ ಇದ್ದೀವಿ, ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ.
ಅಧಿಕ ದರ.